ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. ನಾನಿವತ್ತು ಬೂದು ಕುಂಬಳಕಾಯಿ ಮತ್ತು ಮೊಸರಿನಿಂದ ಸಾಂಬಾರನ್ನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಮುದ್ದೆ ಮತ್ತು ಅನ್ನಕ್ಕೆ ಸಾಂಬಾರು ತುಂಬ ಟೇಸ್ಟಿಯಾಗಿರುತ್ತೆ. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಅದಕ್ಕೂ ಮೊದಲು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಪೂರ್ತಿಯಾಗಿ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಾನು ಮೊದಲಿಗೆ ಕುಂಬಳಕಾಯಿನ ಕಟ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಪ್ಪ ಇರೋದ್ರಿಂದ ಈಳಿಗೆ ಮಣೆಯಲ್ಲೇ ಕಟ್ ಮಾಡಿಕೊಂಡೆ. ಕುಂಬಳಕಾಯಿನ ಕಟ್ ಮಾಡಿ ಒಂದು ಕುಕ್ಕರಲ್ಲಿ ಒಂದು ವಿಷಲ್ನ ಕೂಗಿಸ್ಕೊಂಡ್ರೆ ಸಾಕು. ಕುಂಬಳಕಾಯಿ ಬೇಯುವಾಗ ನೀರನ್ನು ಬಿಡುತ್ತೆ, ಅದರಿಂದ ನೀರನ್ನು ಸ್ವಲ್ಪ ಸೇರಿಸ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಒಂದು ವಿಷಲ್ ಕೂಗಿಸ್ಕೊಳ್ಳೋಣ. ಈಗ ಒಂದು ವಿಷಲ್ ಆಗಿದೆ. ಕುಂಬಳಕಾಯಿನ ನೀರನ್ನು ಬಸಿದು ಕುಂಬಳಕಾಯಿನ ಬೇರೆ ಮಾಡ್ಕೋಬೇಕು. ನೀರನ್ನು ಬಸಿದು ಕುಂಬಳಕಾಯಿ ಸಪ್ರೇಟಾಗಿ ಇಟ್ಕೊಂಡಿದ್ದೀನಿ. ಆ ನೀರನ್ನು ಒಂದು ಗ್ಲಾಸಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ. ಹಾಗೆಯೇ ಈಗ ನಾನು ಮಸಾಲೆನ ರೆಡಿ ಮಾಡ್ಕೊಳ್ತೀನಿ. ಸಾಂಬಾರಿಗೆ ನಾವು ಹುಳಿ ಇಲ್ಲದೆ ಇರೋ ಮೊಸರನ್ನ ತೊಗೋಬೇಕು. ಅದಕ್ಕೆ ನಾನು ಪ್ಯಾಕೆಟ್ ಮೊಸರನ್ನ ತೊಗೊಂಡಿದ್ದೀನಿ. ಪ್ಯಾಕೆಟ್ ಮೊಸರಾದರೆ ಹುಳಿ ಇರೋದಿಲ್ಲ, ತುಂಬ ಟೇಸ್ಟಿ ಆಗುತ್ತೆ ಅಂತ. ಈಗ ನಾವು ಮಸಾಲೆನ ರೆಡಿ ಮಾಡ್ಕೊಳ್ಳೋಣ. ಮಸಾಲೆಗೆ ನಾನು ಅರಿಶಿನ ಮತ್ತು ಮೆಂತ್ಯ ಪುಡಿನ ತೊಗೊಂಡಿದ್ದೀನಿ. ಪುಡಿ ಇರಲಿಲ್ಲ ಅಂದರೆ ಅರ್ಧ ಸ್ಪೂನು ಮೆಂತ್ಯನ ಹುರಿದು ಸೇರಿಸ್ಕೊಂಡು ಅರ್ಧ ಸ್ಪೂನು ಅರಿಶಿನ ಪುಡಿನ ಸೇರಿಸ್ಕೋಬೋದು. ಅದಕ್ಕೆ ನಾನು ಅರ್ಧ ಹೋಳು ತೆಂಗಿನಕಾಯಿ ತುರಿನ ತೊಗೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು 4 ಸ್ಪೂನು ಶೇಂಗಾ ಬೀಜ ಹುರಿದಿರೋದು ತೊಗೊಂಡಿದ್ದೀನಿ. ಹುರಿದಿರೋ ಹಸಿ ಮೆಣಸಿನ್ಕಾಯಿ, ಒಂದು ದಪ್ಪ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ. ಈಗ ಎಲ್ಲ ಮಿಶ್ರಣನೂ ಮಿಕ್ಸಿ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋಣ. ಈ ಶೇಂಗಾ ಬೀಜದ ಬದಲಾಗಿ ನಾವು ಎಳ್ಳನ್ನು ಉಪಯೋಗಿಸ್ಕೋಬೋದು. ಹುರಿದಿರೋ ಎಳ್ಳನ್ನು 4 ಸ್ಪೂನ್ ಹಾಕ್ಕೊಂಡ್ರೆ ಅದು ಕೂಡ ಚೆನ್ನಾಗಿರುತ್ತೆ. ಶೇಂಗಾ ಬೀಜ ಇಲ್ಲದೆ ಇದ್ದಾಗ ಎಳ್ಳನ್ನು ಉಪಯೋಗಿಸ್ತೀವಿ. ಇದಕ್ಕೆ ಅರ್ಧ ಸ್ಪೂನು ಜೀರಿಗೆನ ಹಾಕ್ತಾಯಿದ್ದೀನಿ. ಈಗ ತರಕಾರಿ ಬೇಯಿಸಿ ಬಸ್ದಿರೋ ನೀರಿತ್ತಲ್ಲ, ಅದನ್ನೇ ನಾನು ಮಸಾಲೆನ ರುಬ್ಬೋದಕ್ಕೆ ಉಪಯೋಗಿಸ್ಕೊಳ್ತೀನಿ. ಸ್ವಲ್ಪ ನೀರನ್ನು ಹಾಕ್ಬಿಟ್ಟು ಮಸಾಲೆನ ರುಬ್ಕೊಳ್ಳೋಣ. ಮಸಾಲೆನ ರುಬ್ಕೊಂಡಿದ್ದೀನಿ ಇವಾಗ. ಈಗ ಒಗ್ಗರಣೆನ ಮಾಡ್ಕೋಬೇಕು. ಮೊಸರನ್ನ ಪಾತ್ರೆಯಲ್ಲಿ ಹಾಕಿ ಕಡಿದು ತಗೋಬೋದು, ಇಲ್ಲಾಂದರೆ ಈ ರೀತಿ ಪಾಕೆಟಲ್ಲೇ ಸ್ವಲ್ಪ ಈ ಸೇಕ್ ಮಾಡಿದ್ರೆ ಅದು ಸ್ವಲ್ಪ ಮೊಸರೆಲ್ಲ ಗಂಟು ಗಂಟೆಲ್ಲ ಹೋಗುತ್ತೆ ಅಂತ ಅದಕ್ಕೆ ಒಂದು ಅರ್ಧ ಗ್ಲಾಸ್ ನೀರನ್ನು ಸೇರಿಸಿ ಈ ರೀತಿ ಗಟ್ಟಿಯಾಗಿ ಮಾಡ್ಕೋಬೇಕು. ತುಂಬ ನೀರು ಸೇರಿಸ್ಕೋಬಾರ್ದು. ಈಗ ಸ್ಟವ್ ಮೇಲೆ ಒಂದು ಬಾಣಲೆನ ಇಟ್ಟು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಸಾಸಿವೆ, ಈರುಳ್ಳಿ, ಕರಿಬೇವನ್ನು ಹಾಕಿ ಫ್ರೈ ಮಾಡೋಣ.
ಈ ಸಾಂಬಾರು ತುಂಬ ಈಸಿಯಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ಮತ್ತು ಮುದ್ದೆ ಇಷ್ಟಪಡೋರಿಗೆ ತುಂಬಾ ಫೇವ್ರೇಟ್ ಅಂತ ಹೇಳ್ಬೋದು. ಮಕ್ಕಳು ಕೂಡ ಈ ಸಾಂಬಾರು ಮಾಡಿದ ದಿನ ಎಲ್ಲರೂ ಮುದ್ದೆ ಊಟ ಮಾಡ್ತಾರೆ, ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ ನಮ್ಮಲ್ಲಿ. ಈಗ ಈ ಮಸಾಲೆನ ಹಾಕ್ಬಿಟ್ಟು ಒಂದು ಕುದಿ ಕುದಿಸ್ಕೊಂಡ್ರೆ ಸಾಕು. ರುಚಿಗೆ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಳ್ಳೋಣ. ತರಕಾರಿಗೆ ಉಪ್ಪು ಹಾಕಿರೋದ್ರಿಂದ ಉಪ್ಪನ್ನು ನೋಡಿ ಸೇರಿಸ್ಕೋಬೇಕು. ಮಸಾಲೆ ಒಂದು ಕುದಿ ಬಂದ ತಕ್ಷಣ ತರಕಾರಿನ ಹಾಕಿ ಒಂದೇ ಕುದಿ ಕುದಿಸ್ಕೋಬೇಕು. ಜಾಸ್ತಿ ಕುದಿಸಿದ್ರೆ ತರಕಾರಿ ಎಲ್ಲ ಮೆತ್ತಗಾಗ್ಬಿಡುತ್ತೆ ಫ್ರೆಂಡ್ಸ್. ಕುದಿಸಿ ಇದನ್ನು ತಣ್ಣಗಾಗೋದಕ್ಕೆ ಇಡಬೇಕು. ಮೊಸರು ಹಾಕೋದ್ರಿಂದ ಆ ಮಸಾಲೆ ಕುದ್ದಿದ್ದನ್ನು ನಾವು ಸ್ವಲ್ಪ ತಣ್ಣಗಾಗೋವರೆಗೂ ಬಿಟ್ಟು ಆಮೇಲೆ ಮೊಸರನ್ನ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ನಾನು ಒಂದು ಅಗಲವಾದ ತಟ್ಟೆಯಲ್ಲಿ ಹಾಕಿ ಇಟ್ಟಿದ್ದೀನಿ. ಇವಾಗ ಮಸಾಲೆ ತಣ್ಣಗಾಗಿದೆ. ಆ ಮಸಾಲೆ ಜೊತೆ ಒಂದೇ ಸಲ ಪೂರ್ತಿ ಮೊಸರನ್ನ ಮಿಕ್ಸ್ ಮಾಡ್ಕೋಬಾರ್ದು. ನಮಗೆ ಊಟ ಮಾಡೋದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮಾತ್ರ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಾಂದರೆ ಮಿಕ್ಸ್ ಮಾಡಿ ಇಟ್ಟರೆ ಹುಳಿ ಬರುತ್ತೆ. ಅದರಿಂದ ನಾನು ಸ್ವಲ್ಪ ಮಸಾಲೆನ ಹಾಕಿ ಮೊಸರನ್ನು ಸೇರಿಸ್ಬಿಟ್ಟು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಅಶಂಬ್ರ ರೆಡಿಯಾಗಿದೆ. ಬಿಸಿ ಬಿಸಿ ಮುದ್ದೆ ಜೊತೆ ತುಂಬ ಟೇಸ್ಟಿಯಾಗಿರುತ್ತೆ ಸಾಂಬಾರು. ಈ ಸಾಂಬಾರಿಗೆ ನಾವು ಜೋಳದ ಮುದ್ದೆನೂ ಮಾಡ್ಕೋಬೋದು, ತುಂಬ ಟೇಸ್ಟಿಯಾಗಿರುತ್ತೆ. ಇದಕ್ಕೆ ಕರಗಿಸಿರೋ ತುಪ್ಪನ ಹಾಕಿ ಊಟ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇದನ್ನು ಸೋರೆಕಾಯಿಯಿಂದನೂ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸ್ತೀನಿ ಫ್ರೆಂಡ್ಸ್. ನೀವು ಒಂದು ಸಲ ಟ್ರೈ ಮಾಡಿ ಹೇಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ ಫ್ರೆಂಡ್ಸ್. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. Thank you.